ಎಪ್ಪತ್ನಾಲ್ಕನೆಯ ಗಣರಾಜ್ಯೋತ್ಸವ ಸಂಭ್ರಮದ ಆಚರಣೆಗೆ ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಎಪ್ಪತ್ನಾಲ್ಕನೆಯ ಗಣರಾಜ್ಯೋತ್ಸವದ ಆಚರಣೆಯನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸಲು ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಗುರುವಾರದಂದು ಮಂಥನ ಸಭಾಂಗಣದಲ್ಲಿ ತಹಸೀಲ್ದಾರ್ ಯು ನಾಗರಾಜ್ ಅಧ್ಯಕ್ಷತೆಯಲ್ಲಿ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ತಹಸೀಲ್ದಾರರು ಮಾತನಾಡಿ, ಹಿಂದಿನಂತೆ ಆಯಾ ಇಲಾಖೆಯ ಅಧಿಕಾರಿ ವರ್ಗದವರು ಇವರಿಗೆ ವಹಿಸಿದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ನಗರದ ಪ್ರಮುಖ ವೃತ್ತಗಳಲ್ಲಿ ವಿದ್ಯುತ್ ಅಲಂಕಾರ, ತಳಿರು ತೋರಣಗಳಿಂದ ಶೃಂಗರಿಸಬೇಕು. ಪ್ರತಿಯೊಬ್ಬನಿಗೂ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ತಮ್ಮ ಇಲಾಖೆಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಬೆಳಗ್ಗೆ ಒಂಬತ್ತು ಗಂಟೆಗೆ ತಾಲೂಕಾ ಕ್ರೀಡಾಂಗಣದಲ್ಲಿ ಜರುಗಲಿರುವ ಸಾರ್ವಜನಿಕ ಧ್ವಜಾರೋಹಣ ಸಮಾರಂಭದಲ್ಲಿ ಭಾಗವಹಿಸಬೇಕು. ವರ್ಷದಲ್ಲಿ ಬರುವ ನಾಲ್ಕು ರಾಷ್ಟ್ರೀಯ ಹಬ್ಬಗಳಲ್ಲಿ ಯಾವುದೇ ಕಾರಣಕ್ಕೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ನಿರ್ಲಕ್ಷ್ಯ ಅನುಸರಿಸಿದ್ದಲ್ಲಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಂಪಣ್ಣ ನಾಯಕ್ ಹಾಗೂ ಅರ್ಜುನ್ ನಾಯಕ್ ಕೋಟೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರದ ಜೊತೆಗೆ ಪಾರಿತೋಷಕ ಇಲ್ಲವೇ ಧನ ಸಹಾಯ ಕಲ್ಪಿಸಲು ತಹಸೀಲ್ದಾರರು ಮುಂದಾಗಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿವಿಧ ವೇಷಭೂಷಣಗಳಿಗೆ ಅಧಿಕ ಖರ್ಚು ಪರಿಣಾಮ ಧನ ಸಹಾಯ ಮೂಲಕ ಆಸರೆ ಆಗಬೇಕು ಎಂದು ತಿಳಿಸಿದರು. ಬಹುತೇಕ ವಿವಿಧ ಇಲಾಖೆಯ ಅಧಿಕಾರಿಗಳು ಕರ್ತವ್ಯ ಪ್ರಯುಕ್ತ ಗೈರುಗೊಂಡಿದ್ದು ಕಂಡುಬಂದಿದ್ದು, ಅವರ ಸಹಾಯಕ ಅಧಿಕಾರಿಗಳು ಭಾಗವಹಿಸುವುದರ ಮೂಲಕ ತಹಸೀಲ್ದಾರ್ ತೀರ್ಮಾನವನ್ನು ಸಮ್ಮತಿಸಿದರು.
ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ವಿ. ಮತ್ತೆ ಯಾವ್ಯಾವ ಇಲಾಖೆ ಏನೇನು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಇದರಲ್ಲಿ ನಿರ್ಧಾರ ಮಾಡಿದ್ದೋ ಅದೇ ರೀತಿಯೂ ಈ ಸರಿ ಸಹ ಆ ಇಲಾಖೆ ಕಾರ್ಯಭಾರ ನಿರ್ವಹಣೆಗೆ ಕೊಟ್ಟು ಮೊದಲಿಗೆ ತಾಲೂಕು ಕ್ರೀಡಾಂಗಣ ಮೈದಾನದಲ್ಲಿ ವೇದಿಕೆ, ಪೆಂಡಾಲ್, ಗಣ್ಯರ ಸಾರ್ವಜನಿಕರ ಆಸನದ ವ್ಯವಸ್ಥೆ, ಮೈಕ್ ವ್ಯವಸ್ಥೆ ಹಾಗೂ ಶಾಮಿಯಾನ ವ್ಯವಸ್ಥೆ ಮಾಡಲು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಜಿಲ್ಲಾ ಪಂಚಾಯತ್ ಉಪವಿಭಾಗ ಗಂಗಾವತಿ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಇಬ್ಬರಿಗೆ ವಹಿಸಲಾಯಿತು. ತಹಶೀಲ್ ಕಾರ್ಯಾಲಯ ಹಾಗೂ ತಾಲೂಕು ಕ್ರೀಡಾಂಗಣದಲ್ಲಿ ಬ್ಯಾಂಡ್ ವ್ಯವಸ್ಥೆ ಮಾಡುವುದು ಅರಣ್ಯ ಅರಣ್ಯಾಧಿಕಾರಿಗಳು ಗಂಗಾವತಿ. ಧ್ವಜಾರೋಹಣ ಸ್ತಂಭ, ಧ್ವಜದ ಹಗ್ಗ ಹಾಗೂ ಧ್ವಜ ಪರಿಶೀಲನೆ ಮಾಡುವುದು ತಹಶೀಲ್ದಾರ್ ಕಚೇರಿ ಹಾಗೂ ಕ್ರೀಡಾಂಗಣದ ಧ್ವಜ ಕಟ್ಟುವುದು ತಾಲೂಕು ಯುವಜನ ಕ್ರೀಡಾಧಿಕಾರಿಗಳು ಗಂಗಾವತಿ. ಕಾರ್ಯಕ್ರಮದ ಬ್ಯಾನರ್, ಆಹ್ವಾನ ಪತ್ರಿಕೆ ಮುದ್ರಣ ಮಾಡಿಸುವ ಜವಾಬ್ದಾರಿ ಉಪ ನೋಂದಣಾಧಿಕಾರಿಗಳು ಗಂಗಾವತಿ. ಪ್ರಮುಖ ಎಲ್ಲ ವೃತ್ತಗಳಲ್ಲಿ ತಳಿರು ತೋರಣಗಳಿಂದ ಶೃಂಗರಿಸುವುದು ಸಹಾಯಕ ಕೃಷಿ ನಿರ್ದೇಶಕರು ಗಂಗಾವತಿ. ಧ್ವಜವಂದನೆಗಾಗಿ ತೆರೆದ ವಾಹನದ ವ್ಯವಸ್ಥೆ ಮಾಡಿ ಘಟಕ ವ್ಯವಸ್ಥಾಪಕ ಕೆಎಸ್ಆರ್ಟಿಸಿ ಗಂಗಾವತಿಯವರಿಗೆ ಹೂವಿನ ಅಲಂಕಾರಕ್ಕಾಗಿ ನೀಡಿ ಕಾರ್ಯಕ್ರಮದಲ್ಲಿ ಕರೆತರುವ ವ್ಯವಸ್ಥೆ ಮಾಡುವುದು ಸಂಚಾರಿ ಪೊಲೀಸ್ ಠಾಣೆ
ಕೊರಿಯೋಗ್ರಾಫರ್ ಕರೆಸಿರ್ತೀವಿ, ಇದೆಲ್ಲ ಮಾಡಿರ್ತೀವಿ. ಅಟ್ಲೀಸ್ಟ್ ಏನಾದರೂ ಒಂದು ಮೂಮೆಂಟ್ಸ್ ಆಗಲಿ, ಒಂದು ಚಲೋದ ಇದು ಕೊಟ್ಟರೆ ನಮ್ಮ ಶಾಲೆ ಇಟ್ಕೊಳ್ಳೋಕ್ಕೂ ನಮ್ಗೆ ಒಂದು ಹೆಮ್ಮೆ ರೀತಿಯಲ್ಲಿ ಇರುತ್ತಲ್ಲ. ನಮ್ಮ ದೇಶಾಭಿಮಾನದಿಂದ ನಾವು ಈ ರೀತಿ ಮಾಡಿದ್ವಿ, ನಮ್ಗೆ ಈ ರೀತಿ ಆ ಇದು ಕೊಟ್ಟಿದ್ದಾರೆ, ಮೂಮೆಂಟ್ ಕೊಟ್ಟಿದ್ದಾರೆ ತಹಸೀಲ್ದಾರ್ ಸಾಹೇಬರು, ಎಮ್ ಎಲ್ ಎ ಸಾಹೇಬರು ಅಂತಂದು ಹೇಳಿ ನಮಗೊಂದು ಹೆಮ್ಮೆ ಇರುತ್ತಲ್ಲ. ದಯವಿಟ್ಟು ಆ ರೀತಿ ಮಾ ಸ್ವಲ್ಪ ತಿಳಿಸ್ರಿ ಅಂತಂದು ಹೇಳಿದೆ ಸರ್. ಅದಕ್ಕೆ ಇವಾಗ ಏನು ಕೊಡದಿದ್ರೆ ಸರ್ಟಿಫಿಕೇಟ್ ಕೊಟ್ಟರೆ ನೆಕ್ಸ್ಟ್ ಟೈಮ್ ಮತ್ತೆ ನೀವು ಮಾಡ್ರಂತಂದು ಹೇಳಿದ್ರೆ ಮತ್ತೆ ಇದು ಸಮಸ್ಯೆ ಆಗುತ್ತೆ ಸರ್. ನಾವು ಒಟ್ಟು ನಾವು ಮಾಡಲ್ಲ ಅನ್ನೋ ಮಾತು ಹೇಳ್ತೀವಿ. ಈ ಬೇಜಾರು ಅಲ್ಲಿ ಬೇಜಾರಾಗಿರೋದ್ರಿಂದ ಅದಕ್ಕೆ ದಯವಿಟ್ಟು ಸ್ವಲ್ಪ ಇದನ್ನು ಪರಿಶೀಲನೆ ಮಾಡಿ ಒಳ್ಳೆ ಮೂಮೆಂಟ್ಸ್ ಆಗಲಿ ಏನಾದರೂ ಒಂದು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಟ್ಟು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ತಮ್ಮಲ್ಲಿ ವಿನಂತಿಸಿ ಮಾಡ್ಕೊಳ್ತೇವೆ ಸರ್.
ಈಗ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಲ್ಲ, ಅದನ್ನ ಕಾಂಪಿಟೇಷನ್ ರೀತಿ ಮಾಡೋದು ನೋಡೋದು ನಾವು ಸೂಕ್ತ ಅಲ್ಲ. ಈಗ ಲಾಸ್ಟ್ ಟೈಮ್ ನನಗೆ ಸೋಮಶೇಖರ್ ಬಿ ಒ ಇದ್ದಾಗ, ಇಲ್ಲ ಸರ್, ಸಾಮೂಹಿಕವಾಗಿ ಎಲ್ಲಾ ಮಕ್ಕಳು ಖುಷಿ ಆಗ್ತಾರೆ, ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡೋಣ ಅಂತೇಳಿ ಎಲ್ಲರಿಗೂ ಕೊಡ್ತಾ ಇದ್ವಿ. ಈಗ ನೀವು ಹೇಳಿದ ಪ್ರಕಾರ ಟೊಮೆಟೊ ಏನಾದ್ರು ಕೊಡ್ಬೇಕಂದ್ರೆ ಎಲ್ಲರಿಗೂ ಕೊಡಕ್ಕಾಗಲ್ಲ.
ಫಸ್ಟ್ ಸೆಕೆಂಡ್ ಥರ್ಡ್ ಅಷ್ಟೇ ಕೊಡ್ರಿ ಸರ್.
ಅದು ಫಸ್ಟ್ ಸೆಕೆಂಡ್ ಥರ್ಡ್ ಡಿಸೈಡ್ ಮಾಡೋರು ಯಾರು?
ಸರ್ ತಾವು ಮತ್ತು ಶಾಸಕರೇ ಮಾಡ್ರಿ ಸರ್.
ಇಲ್ಲ, ನಾವು ಮಾಡೋಕ್ಕಾಗಲ್ಲ.
ಇಲ್ಲಾಂದ್ರೆ ಒಂದು ಟೀಮ್ ರಚನೆ ಮಾಡೋಣ ಸರ್ ಅಲ್ಲಿ.
ಹಾ, ನಿಮ್ಮ ಬಿ ಒ ನೇತೃತ್ವದಲ್ಲೇ ಒಂದು ಟೀಮ್ ರೆಡಿ ಮಾಡ್ರಿ.
ಹ್ಞೂ ಸರ್.
ಫಸ್ಟ್ ಸೆಕೆಂಡು ಏನಾದ್ರು ಅದು ನೀವು ಡಿಸೈಡ್ ಮಾಡ್ರಿ.
ಹ್ಞೂ
ಮೂಮೆಂಟ್ ಏನ್ ಕೊಡ್ಬೇಕಂತ ನಾನು ಡಿಸೈಡ್ ಮಾಡ್ತೀನಿ.
ಓಕೆ.
ಹಾ,
ಆಮೇಲೆ ಸರ್ ಇನ್ನೊಂದು ಸರ್, ಅವರು ಹ್ಯಾಂಡ್ಬಾಲ್ ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಗಂಗಾವತಿಯಿಂದ ಹೋಗಿರೋದ್ರಿಂದ ಅವರಿಗೆ ಸ್ವಲ್ಪ ವೇದಿಕೆಯಲ್ಲಿ ಸನ್ಮಾನ ಮಾಡೋದ್ರ ಮುಖಾಂತರವಾಗಿ ಎಲ್ಲ ಮಕ್ಕಳಿಗೂ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ ಅಂತ ಸರ್ ತಮ್ಮಲ್ಲಿ ವಿನಂತಿ ಸರ್.
ಮಾಡ್ತೀನಿ.
ಅದೇ ಸರ್, ಅದು ಪ್ರೋಗ್ರಾಮ್ ಎಜೆಂಡಾದಲ್ಲಿ ಒಂದು ಸ್ವಲ್ಪ ಸೇರಿಸಿದ್ರೆ ಸ್ವಲ್ಪ
ಹಲೋ, ಸ್ಟಾರ್ಟ್ ಆಯ್ತು ಬಾ, ಸ್ಟಾರ್ಟ್ ಆಯ್ತು ಬಾ.
ಆಯ್ತು, ಸರಿ. ಒಂದು ಆಮೇಲೆ ಏನೇ ಕಾರ್ಯಕ್ರಮ ಇದ್ರು ಕೂಡ ಮುಂಚೆನೆ ತಿಳಿಸ್ರಿ.
ಹಾಂ, ಹತ್ತು ನಿಮಿಷ.
ಅಲ್ಲಿ ಸ್ಟೇಜ್ ಮೇಲೆ ಕುಂತಾಗ ಸುಮ್ಮನೆ ಅವ್ರು ಕರ್ಕೊಂಡ್ ಬಂದೆ, ಇವ್ರು ಕರ್ಕೊಂಡ್ ಬಂದೆ, ಇವ್ರಿಗೆ ಕೊಡ್ರಿ ಅವ್ರಿಗೆ ಕೊಡ್ರಿ, ಅದು ಅಸಹ್ಯ ಆಗುತ್ತೆ. ಯಾಕಂದ್ರೆ ನಾವು ಒಂದು ಪ್ರೋಗ್ರಾಮ್ ಅಜೆಂಡಾ ಮಾಡಿ ಅಲ್ಲಿ ಏನೇನು ಇವೆಂಟ್ಸ್ ಮಾಡ್ಬೇಕಂತೇಳಿ ನಾವು ಪ್ಲಾನಿಂಗ್ ಮಾಡಿ ಎಲ್ಲ ಇಟ್ಕೊಂಡಿರ್ತೀವಿ. ಮತ್ತೆ ಮತ್ತೆ ಯಾರ್ಯಾರು ಬಂದು ಇಲ್ಲ ಇವರು ರಾಜ್ಯ ಮಟ್ಟಕ್ಕೆ ಹೋಗ್ಯಾರ, ಇವರು ಅಲ್ಲಿ ಇದು ಮಾಡ್ಯಾರ, ಇವ್ರು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಯಾರ ಅಂತ ಹೇಳೋದು ಅಪ್ರಭ ಅಭಾಸ ಆಗುತ್ತೆ.
ಅದಕ್ಕೆ ಸರ್ ಅದು
ಅಂತವೇನಿದ್ರೆ ಮುಂಚೆ ಶಾಸಕರ ಹತ್ರ ಮಾತಾಡಿ ಪ್ಲಾನ್ ಮಾಡ್ತೀನಿ. ಒಂದು ಅದು ಯಾರು ಐದು ಜನ ರಾಷ್ಟ್ರ ಮಟ್ಟಕ್ಕೆ ಹೋಗ್ಯಾರ ಅಂದ್ರಲ್ಲ, ಅವ್ರ ಹೆಸರು ಕಳ್ಸ್ರಿ. ಆ ಸನ್ಮಾನ ಏನ್ ಮಾಡೋದು ಏನಿಲ್ಲ ಅಂತೇಳಿ ಚರ್ಚೆ ಮಾಡೋಣ.
Okay sir.
Thank you sir.
ಇನ್ನೊಂದು ಸರ್, ವೇದಿಕೆ ಮೇಲೆ ನಾನು ಪ್ರತಿ ಸಲ ಹೇಳ್ತೀನಿ ಮಾತು, ವೇದಿಕೆ ಮೇಲೆ ನಿಮ್ಮ ಸರ್ಕಾರ ನಿಯಮಗಳು ಏನದೋ ಅಷ್ಟೇ ಪಾಲ ಪಾಲು ಮಾಡ್ಬೇಕು ಸರ್.
ಹೌದೌದು
ಆದರೆ ಬೇರೆಯವರು ಯಾರು ಬಂದು ವೇದಿಕೆ ಮೇಲೆ ಹತ್ತಾರ, ಫೋಟೋ ಎಳೆಯೋದು, ಅದು ಮಾಡೋದು, ಇದು ಮಾಡೋದು, ಎಲ್ಲ ವೇದಿಕೆ ಎಲ್ಲ ಅಸಹ್ಯ ಆಗ್ತದೆ ಸರ್.
ಹೌದು.
ನಿಮ್ಮ ಸರ್ಕಾರಿ ಅಧಿಕಾರಿಗಳು ಯಾರು ಇರಬೇಕು, ಜನಪ್ರತಿನಿಧಿಗಳು ಯಾರು ಇರಬೇಕು, ಅಷ್ಟೇ ಸೀಮಿತ ವೇದಿಕೆ ಇರಬೇಕು. ಅದು ಆ ಥರ ಆಗಿಲ್ಲ ಸರ್.
ಹಾ,
ಹೋದ ಸಲ ಹಂಗೆ ಆಯಿತು, ಹಚ್ಚ ಸಲ ಹಂಗೆ ಆಯಿತು. ನಾವೇನು ಪ್ರತಿ ಸಲ ಇದನ್ನ ನಿಮ್ಮ ಗಮನಕ್ಕೆ ತರ್ತೀವಿ ನಾವು. ಆದರೆ ಅಲ್ಲಿ ಹೋದ ನೀವು ಎಲ್ಲರೂ ಮರ್ತು ಬಿಡ್ತೀವಿ, ಎಲ್ಲರೂ ಮರ್ತು ಬಿಡ್ತೀವಿ ಸರ್.
ಇಲ್ಲ ಇಲ್ಲ, ಪ್ರೋಟೋಕಾಲ್ ಪ್ರಕಾರ ಆಹ್ವಾನ ಪತ್ರಿಕೆಯಲ್ಲಿ ಯಾರಿದಾರೋ ಅವ್ರು ಮಾತ್ರ ಸ್ಟೇಜ್ ಮೇಲೆ ಇರ್ತಾರೆ.
ನೋಡಿ ಸರ್, ಒಂದ್ಸಲ ಗಮನ ಕೊಟ್ಟು ನೋಡಿ ಸರ್. ನಾನು ಅವರು ಇವರಂತ ಉದ್ದೇಶಪೂರ್ವಕ ಮಾತಾಡ ಮಾಡ್ತಾ ಇಲ್ಲ ಸರ್ ನಾನು.
ಸರ್, ಲಾಸ್ಟ್ ಟೈಮ್ ಏನಾಯ್ತು ಗೊತ್ತಾ ಸರ್? ಕೇಳಿ ಅವ್ರು ಹೇಳಿ ಕರೆಕ್ಟ್. ಲಾಸ್ಟ್ ಟೈಮ್ ಕೆಲವು ಆಫೀಸರ್ಸ್ ತಮ್ಮ ಮಕ್ಕಳನ್ನ ಮೊಮ್ಮಕ್ಕಳು ಕರ್ಕೊಂಬಂದು ಮ್ಯಾಲೆ ನಿಂತ್ಕೊಂಡು ಪೋಸ್ ಕೊಟ್ಬಿಟ್ರು. ಅವೆಲ್ಲ ಆಭಾಸ ಆಯ್ತದು.
ಇಲ್ಲ ಇಲ್ಲ, ಅದೆಲ್ಲ ಅವಕಾಶ ಕೊಡಲ್ಲ.
ಅ- ಅಲ್ಲ, ಆಭಾಸ ಆಯ್ತದು.
ಇಲ್ಲ ಸರ,
ಸ್ಟೇಜ್ ಸ್ಟೇಜ್
ಅದು ಯಾರು ಮಾಡ್ರೆ ಗೊತ್ತಿಲ್ಲ. ಅದಕ್ಕೆ ಏನು ಆಯ್ತಲ್ಲ.
ಸರ್ ಅಧಿಕಾರಿಗಳು ರಾಜಕೀಯ ವ್ಯಕ್ತಿ ಉಳಿದು ಬೇರೆ ಬೇರೆ ಬಂದ್ಬಿಡ್ತಾರಲ್ಲ ಸರ್.
ಹಾ, ಮಾಡ್ಕೊಂಡ್ಬಿಟ್ರು ಸರ್.
ಮುಖಂಡರು, ಆ ಮುಖಂಡರು ರಾಜ ಯಾವುದೇ ಇರಲಿ ಸರ್, ದಯವಿಟ್ಟು ವೇದಿಕೆ ಅವಮಾನ ಮಾಡಕ್ ಹೋಗ್ಬಾರ್ದು. ನಾವು ಬಂದ್ರು ಕೂಡ ವೇದಿಕೆ ಅವಮಾನ ಮಾಡ್ಕೋಬಾರ್ದು ಅಂತ ಹೇಳ್ತೀವಿ.
ಇಲ್ಲ, ನಾನು ಸ್ಟೇಜ್ ಮುಖಂಡರ ಸತೆ
ಸಂಬಂಧಪಟ್ಟ ವೇದಿಕೆ ಇರಲಿ, ಆ ವೇದಿಕೆ ಕಳ ಬರಲಿ ಅಂತ ಹೇಳ್ತೀವಿ ನಾವು. ಈ ಅದ್ರಂಗೆ ನಾವು ಈಗಾಗಲೇ ಮೊನ್ನೆ ನವೆಂಬರ್ ಒಂದಕ್ಕೆ ಸಾಲಿ ಹುಡುಕರ ಕಾರ್ಯಕ್ರಮ ಮಾಡಿದ್ವಿ ಸರ್. ನೀವು ಕಾರ್ಯಕ್ರಮ ಮಾಡಿ ರಸಮಂಜರಿ ಕೊಡೋದು ಕೇಳ್ತೀವಿ ಮಕ್ಕಳಿಗೆ. ಒಂದೊಂದು ತಂಡಕ್ಕೆ ಕಡಿಮೆ ಅಂದ್ರೆ ಆರಿಂದ ಏಳು ಸಾವಿರ ಖರ್ಚು ಬರ್ತದೆ ಸರ್. ನಾನು ಹಿಂದೆ ಹಿಂದೆ ಬಿಟ್ಟು ಹೇಳಿ ನಾನು ಅದನ್ನ ಯಾರು ಫಾಲೋ ಮಾಡ್ತಾ ಇಲ್ಲ. ದಯವಿಟ್ಟು ಬರೀ ಪ್ರಶಸ್ತಿ ಕೊಡ್ತೀರಿ, ಅದು ಪ್ರಶಸ್ತಿ ಇಷ್ಟಿರಪ್ಪ ಅಂದ್ರೆ ನೂರ ನೂರೈವತ್ತು ಪ್ರಶಸ್ತಿ ಬರುತ್ತಾ, ಅದು ಮಕ್ಕಳಿಗೆ ಆಯಿತು, ಆ ಶಾಲೆಗೆ ಅಂತ ಅಷ್ಟು ಶೋಭೆ ತರಂಗಿಲ್ಲ. ದಯವಿಟ್ಟು ಸ್ವಲ್ಪ ಧನ ಸಹಾಯ ಮಾಡಿ. ಇಲ್ಲ ನಾವು ಇದನ್ನ ಶಾಸಕರ ಗಮನ ತರ್ತೀವಿ, ನೀವು ಸ್ವಲ್ಪ ತರ್ತಾರೆ ದಯವಿಟ್ಟು.
ಹ್ಮ್ ನಾನು ತರ್ತೀನಿ.
ಯಾಕಂದ್ರೆ ಅವರು ಮಕ್ಕಳು ಕಡಿಮೆ ಅಂದ್ರೆ ಹದಿನೈದು ದಿವಸದಿಂದ ಒಂದು ವಾರ ಅದನ್ನ ಪ್ರಾಕ್ಟೀಸ್ ಮಾಡಿರ್ತಾರೆ.
ಹೌದು,
ಆ ವೇಷಭೂಷಣ, ಡ್ರೆಸ್ಸು ಅದು ಇದು ತರ್ಬೇಕಾದ್ರೆ ಬಾಡಿ ತರ್ತಾರೆ ಸರ್ ಅವರು. ಭಾಳ ಕಷ್ಟ ಇದೆ. ದಯವಿಟ್ಟು ಯಾವುದೇ ಕಾರ್ಯಕ್ರಮ ಬರಲಿ ವೇದಿಕೆ ಮೇಲೆ ಅವ್ರಿಗೊಂದು ಗೌರವಧನ ಒಂದು ಫಿಕ್ಸ್ ಮಾಡಿ ಸರ್.
ಇಲ್ಲ ಸರಿ, ಶಾಸಕರ ಜೊತೆ ಹೇಳಿ.
ನಿಮ್ಮ ಕೈ ಎಲ್ಲ ಬಂದ್ರೆ ಎಲ್ಲ ಸಂಘಟನೆಗಳು ಕೈ ಹಾಕ್ತೀವಿ, ನಿಮ್ ಸಹಕಾರ ಇರಲಿ ಸರ್.
ಖಂಡಿತ.
ಅಷ್ಟು ಮಾಡಿ ಸರ್. ಶಾಸಕರ ಗಮನ ತಗೊಂಬರಿ, ನೀವು ತಗೊಂಬರಿ, ನಾವು ತರ್ತೀವಿ ಸರ್.
ಇಲ್ಲ, ಮಾಡ ಹೇಳ್ರಿ ಈಗ.
ದಯವಿಟ್ಟು ಯಾರೇ ಮಕ್ಕಳು ಸಂಸ್ಕೃತ ಮಾಡಿದ್ರೆ ಅವ್ರಿಗೆ ಗೌರವಧನ ಫಿಕ್ಸ್ ಮಾಡಿ ಸರ್.
ಹೇಳ್ತೀವಿ ಅವರಿಗೆ ಒಂದು ಇದು ಮಾಡ್ಬೇಕಂತ ಹೇಳ್ತೀನಿ. ಅದೇ ರೀತಿಯಾಗಿ ಪ್ರತಿ ಸರ್ಕಲ್ ಅಲ್ಲಿ ಇರ್ಬೋದು, ಆಮೇಲೆ ಎಲ್ಲ ತೋರಣ, ಹೂವು ಅಲಂಕಾರ, ಲೈಟಿಂಗ್ ಎಲ್ಲ ಅಲಂಕಾರ ಮಾಡಿ ಅದ್ದೂರಿಯಾಗಿ ಒಂದು ಗಣರಾಜ್ಯೋತ್ಸವ ಅದ್ದೂರಿಯಾಗಿ ಮಾಡಕ್ಕೆ ಎಲ್ಲಾ ಸಹಕಾರ ಸಂಘ ಇವು ಇಲಾಖೆಗಳಿಗೆಲ್ಲ ಹೇಳಿ ಒಂದು ಇದು ಮಾಡ್ಬೇಕು. ಅದೇ ರೀತಿಯಾಗಿ ಸರ್, ಈಗ ಪ್ರತಿಯೊಂದು ಇಲಾಖೆ ಅಂದ್ರೆ ಒಂದು ಇಲಾಖೆ ಬರೀ ಹದಿನಾಲ್ಕು ಇಲಾಖೆ ಅಂದ್ರೆ ನೀವು ಜವಾಬ್ದಾರಿ ತಗೊಂಡ್ರ ಏನೋ ಇಲಾಖೆಗಳು ಅದಾರಲ್ಲ ಸರ್, ಎಲ್ಲ ಇಲಾಖೆಯವರಿಗೆ ಹೇಳಿ ಸರ್, ಒಂದು ಇದು ನೀವು ಇದನ್ನ ಮಾಡ್ರಿ, ನೀವು ಇದನ್ನ ಮಾಡ್ರಿ ಅಂತ ಹೇಳಿ. ಯಾಕಂದ್ರ ಇವತ್ತು ಪಾಪ ಒಂದು ಈಗ ಶಬ್ದ ಚಿತ್ರ ಅಲ್ಲಿ ಏನ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಪಾಪ ಅವ್ರು ಒಂದು ವಾರದಿಂದ ಪ್ರಾಕ್ಟೀಸ್ ಮಾಡಿ ಅವ್ರು ಖರ್ಚು ಮಾಡಿ ಪಾಪ ಅವ್ರು ಒಂದು ಅಲ್ಲೆಲ್ಲ ಮಾಡಕ್ ಇದು ಮಾಡಿರ್ತಾರ. ಅವಾಗ ಅವ್ರು ಬರೀ ಒಂದು ಪ್ರಶಸ್ತಿ ಪತ್ರ ಕೊಟ್ಟೋದ್ರೆ ಅವ್ರಿಗೆ ಎಷ್ಟು ಇದಾಗ್ಬೋದು. ಹಾಗಾಗಿ ನಿಮ್ ಇಲಾಖೆಗಳು ಅವ್ರಿಗೆಲ್ಲರಿಗೂ ಒಂದು ಜವಾಬ್ದಾರಿ ಕೊಟ್ಟು ಮಾಡು ಸರ್. ಇಲ್ಲಪ್ಪ ಅಂದ್ರೆ ಈಗ ಅದೇನ್ ಮೂರು ಮೂಮೆಂಟ್ ಏನ್ ಹೇಳಿದ್ರು ಸರ್, ಆ ಮೂರು ಮೂಮೆಂಟ್ ಬೇಕಾದ್ರೆ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಶಾಸಕರ ಪರವಾಗಿ ನಾನು ಕೊಡ್ತೀನಿ ಬೇಕಾದ್ರೆ. ಹಂಗೇನಂತಂದ್ರೆ ತಿಳಿಸಿದ್ರೆ ನಾನು ಏನೈತಲ್ಲ ಆ ಮೂರು ಫಸ್ಟ್ ಸೆಕೆಂಡ್ ಥರ್ಡ್ ಏನೈತೆ ನಾನು ಅದನ್ನ ಕೊಡೋ ವ್ಯವಸ್ಥೆ ಮಾಡ್ತೀನಿ ನಾನು. ಆಮೇಲೆ ಹಿಂದ ನಾವು ಸಂಘಟನೆ ವತಿಯಿಂದ ನಾವೇ ಒಂದೊಂದು ಒಂದೊಂದು ಆ, ಇದು ಹಬ್ಬದ ಆಚರಣೆ ನಾವೇ ಕೊಡ್ಕೊಂತ ಬರ್ತಿದ್ವಿ. ಮೂಮೆಂಟ್ಗಳಾಯ್ತು, ಸನ್ಮಾನ ಮಾಡೋದಾಯ್ತು. ಹಿಂದೆ ಒಂದು ನಮ್ಗೆ ನಮ್ಮ ಸಂಘಟನೆ ಗಲಾಟೆ ಆಗಿ ಅಲ್ಲಿ ನಾವು ಸ್ಟಾಪ್ ಮಾಡಿ ಕೊಡೋದು ಯಾರು ಕೊಟ್ಟಿದ್ವಿ. ಹಾಗಾಗಿ ಅದ್ರ ಸಲುವಾಗಿ ನಾವು ಕೊಡ್ತೀವಿ ಅಂತ ಹೇಳಿಲ್ಲ. ಈಗ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ. ನೀವಾಗಿ ಪರ್ಮಿಷನ್ ಕೊಟ್ಟು ನೀವು ಕೊಡೋದ್ರೆ ನಾವು ಅದೇನೈತೆ ಫಸ್ಟ್ ಸೆಕೆಂಡ್ ಥರ್ಡ್ ಪೇಜ್ ನಾನು ಕೊಡ್ತೀವಿ.
ಕೊಡ್ರಿ, ನಿಮ್ದು ಹೆಸರಿರುತ್ತೆ ಒಂದು. ಆಮೇಲೆ ಆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಈಗ ಜಯಂತಿಗಳು ಬಹಳ ಇದಾವೆ, ಬಟ್ ನಾವು ಮೇನ್ ಆಗಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ನಾಲ್ಕು ರಾಷ್ಟ್ರೀಯ ಹಬ್ಬಗಳು. ಒಂದು ಜನವರಿ ಇಪ್ಪತ್ತಾರು, ಒಂದು ಆಗಸ್ಟ್ ಹದಿನೈದು, ಒಂದು ನವೆಂಬರ್ ಫಸ್ಟ್, ಒಂದು ಕೆ ಕೆ ಆರ್ ಡಿ. ಈ ನಾಲ್ಕಕ್ಕೂ ಮಾತ್ರ ತಪ್ಪದೆ ತಾಲೂಕು ಮಟ್ಟದ ಅಧಿಕಾರಿಗಳು ಪೂರ್ವಭಾವಿ ಸಭೆಗಳು ಹಾಜರಾಗಬೇಕು ಮತ್ತು ಅವತ್ತಿನ ದಿನ ತಮ್ಮ ತಮ್ಮ ಕಚೇರಿಗಳಲ್ಲಿ ಧ್ವಜಾರೋಹಣ ಮುಗಿಸ್ಕೊಂಡು.